ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಮೇ ಹದಿನಾಲ್ಕನೇ ತಾರೀಕು ಮಂಗಳವಾರದ ವಿಡಿಯೋ, ಬೆಂಗಳೂರದ್ದೇನೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ, ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ರೆಸ್ಟ್ ತೊಗೊಂಡು ಎಡಿಟಿಂಗ್ ಮಾಡಿಕೊಂಡು ನಿಧಾನಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಬೆಳಗ್ಗೆ ಅದಕ್ಕೆ ತಿಂಡಿಗೆ ಚೆನ್ನಾಗಿ ಬತ್ತುರ ತಿಂಡಿ ಮಾಡಿದರು. ತಿಂಡಿ ತಿಂತ ಕೂತಿದ್ದೀವಿ. ತಿಂಡಿಗಂತೂ ಟೈಮಿಂಗ್ಸೇ ಇಲ್ಲ. ಬೆಂಗ್ಳೂರಿಗೆ ಹೋದ್ಮೇಲೆ ಹನ್ನೊಂದುವರೆ ಆದರೂ ಆಗ್ಬೋದು, ಹನ್ನೊಂದು ಗಂಟೆ ಈ ಥರ. ನಾನು ಡಯಟ್ ಮಾಡ್ತಾ ಇರಬೇಕಾದ್ರೆ ನಂದು ಊಟ ಸಮಯನೇ ಹತ್ತತ್ರ ಹನ್ನೆರಡು ಗಂಟೆ ಹನ್ನೆರಡು ಕಾಲ್ಗೆ, ಟೈಮಿಂಗ್ಸ್ ಇಲ್ಲ. ಅದನ್ನೇ ಹೇಳ್ಕೊಂಡು ನನ್ನ ತಮ್ಮನ ಹೆಂಡ್ತಿ ಮತ್ತು ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನಿಗೆ ಎಲ್ಲರಿಗೂ ರೇಗಿಸ್ಕೊಂಡು ನಾನು ಊಟ ಸಮಯದಲ್ಲಿ ಈಗ ತಿಂಡಿ ತಿಂತಾಯಿದ್ದೀನಿ ಅಂತ ರೇಗಿಸ್ತಾ ಇದ್ದೆ ನನ್ನ ತಮ್ಮನ ಹೆಂಡ್ತಿನೂ. ಎಲ್ಲರೂ ತಿಂಡಿ ತಿಂದ್ಬಿಟ್ಟು ತಮ್ಮ ತಮ್ಮನ ಹೆಂಡ್ತಿ, ತಮ್ಮನೂ ಅವತ್ತೂ ಉಳ್ಕೊಂಡ. ಅವತ್ತು ಹೋಗ್ಬೇಕಾಗಿತ್ತು ನಗರಕ್ಕೆ, ಚಾಮರಾಜನಗರಕ್ಕೆ ಆಫೀಸ್ಗೆ, ಅವನು ಡ್ಯೂಟಿಗೆ. ಎಲ್ಲರೂ ಉಳಿಸ್ಕೊಂಡ್ರು, ನಾಳೆ ಬೆಳಗ್ಗೆ ಐದು ಗಂಟೆ ಬಸ್ಗೆ ಹೋಗುವೆ ಅಂತ. ಅದರಿಂದ ಮಂಗಳವಾರ ಉಳ್ಕೊಂಡ ನನ್ನ ತಮ್ಮ. ಅವರು ಇಸ್ಕಾನ್ ದೇವಸ್ಥಾನ ಮತ್ತು ರಾಜ್ಕುಮಾರ್ ಸರ್ ಸಮಾಧಿ, ಪುನೀತ್ ರಾಜ್ ಸರ್ ಸಮಾಧಿ ಇದನ್ನೆಲ್ಲ ನೋಡೋಕ್ಕೆ ಮತ್ತು ಆಂಜನೇಯನ ದೇವಸ್ಥಾನ ಇದನ್ನೆಲ್ಲ ನೋಡ್ಕೊಂಡು ಬರೋದಕ್ಕೆ ಅವರು ಪ್ಲ್ಯಾನ್ ಮಾಡಿಕೊಂಡ್ರು. ನಮ್ಮ ಚಿಕ್ಕಮ್ಮನ ಮಗ ಬರ್ತಾ ಅವರು. ನಾವು ಮಕ್ಕಳನ್ನ ಎಲ್ಲ ಕಡೆಯೂ ಹೋದ ವರ್ಷವೂ ಹೋಗಿದ್ವಿ, ಈ ವರ್ಷವೂ ಸುಮ್ಮನೆ ಎಲ್ಲ ಕಡೆಯೂ ಎಳ್ಕೊಂಡು ಹೋಗೋಕ್ಕಾಗಲ್ಲ, ಬೇಡ, ಮಕ್ಕಳು ರೆಸ್ಟ್ ಮಾಡ್ಕೊಂಡು ಆಟಾಡ್ಕೊಂಡು ಮನೇಲೇ ಇರಲಿ, ಬೇಡ, ಅವ್ರು ಹೋಗಿ ನೋಡ್ಕೊಂಡು ಬರಲಿ, ಅವ್ರ ಇಬ್ಬರು ಪೇರ್ಗಳು ಅಂದ್ಬಿಟ್ಟು ನಾವೇನು ಹೋಗಲಿಲ್ಲ. ಮತ್ತು ಅಣ್ಣ ಏನು ಅಣ್ಣನಿಗೆ ಬೇಕಾಗಿರೋರು ಸಿರಿಧಾನ್ಯ ಬ್ರೆಡ್ಡು ಮತ್ತು ಬನ್ನು ಮತ್ತು ಕೇಕು ಇದಿಷ್ಟನ್ನು ಕಳಿಸ್ಕೊಟ್ಟಿದ್ರು. ಯಾರೋ ಬೇಕ್ರಿ ಓಪನ್ ಮಾಡಿದ್ರಂತೆ ಸಿರಿಧಾನ್ಯದನ್ನು. ಒಂದು ಹೆಲ್ತ್ ಫುಡ್ಡು ಸ್ನ್ಯಾಕ್ಸ್ ತಿನ್ನಬೇಕು ಅಂತಂದರೆ ಶುಗರ್ ಪೇಷೆಂಟೇ ಆಗಿರ್ಬೋದು, ಡಯೆಟ್ ಮಾಡೋರ್ಗೇ ಆಗ್ಬೋದು, ಅದನ್ನೆಲ್ಲರಿಗೂ ಕೊಡ್ತಾಯಿದ್ದೀನಿ. ಎಲ್ಲರೂ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ. ಎಲ್ಲ ಪರವಾಗಿಲ್ಲ, ಬೆಟರಾಗಿತ್ತು. ಬಟ್ಟು ಸ್ಲೈಸ್ ಬ್ರೆಡ್ ಅಂತೂ ತಿನ್ನೋಕ್ಕೇ ಆಗ್ತಿರಲಿಲ್ಲ, ನನಗೆ ಅದೊಂದು ಇಷ್ಟ ಆಗಲಿಲ್ಲ. ಅದೆಲ್ಲ ತಿಂದ್ಕೊಂಡು ಮತ್ತೆ ಸಾಯಂಕಾಲ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತಮ್ಮ ತಮ್ಮನ ಹೆಂಡ್ತಿ ಅವರು ಬೇರೆ ಕಡೆ ಹೋದರು. ನಾವು ಅದಕ್ಕೆ ಶಾಪಿಂಗ್ ಹೋಗ್ತಿದ್ರು, ಅತ್ತಿಗೆ ಜೊತೇಲಿ ನಾವು ಹೋಗ್ತಾಯಿದ್ದೀವಿ. ನಾವು ಮನೇಲಿ ಯಾವತ್ತು ಫ್ರೀ ಇದ್ವಿ, ಏನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಬನ್ನಿ ಶಾಪಿಂಗ್ ಹೋಗೋಣ ಅಂತ ಅವ್ರು ಕರ್ಕೊಂಡು ಹೋಗ್ತಾಯಿದ್ದಾರೆ. ಈ ಅತ್ತಿಗೆ ಬಂದು ನಮ್ಮ ದೊಡ್ಡ ದೊಡ್ಡಮ್ಮನ ಮೂರನೇ ಸೊಸೆ ಇವರು, ಚೆನ್ನೈಲಿರೋದು. ಚೆನ್ನೈಯಿಂದ ಅವರೂ ಹಿಂಗೆ ಬರ್ತಾರೆ ಬೆಂಗಳೂರಿಗೆ ರಜಕ್ಕೆ ಹುಡುಗರನ್ನೆಲ್ಲ ಕರ್ಕೊಂಡು. ಬೆಂಗ್ಳೂರಿಗೆ ಬಂದಾಗ ಒಂದಷ್ಟು ಅವರು ಶಾಪಿಂಗ್ ಮಾಡಿಕೊಂಡು ಹೋಗ್ತಾರೆ. ಆದ್ದರಿಂದ ಅವ್ರ ಜೊತೇಲಿ ಒಂದು ಕಂಪ್ನಿ ಕೊಡೋಣ, ಮತ್ತು ಇಷ್ಟ ಆದರೆ ನಾವು ಶಾಪಿಂಗ್ ಮಾಡೋಣ ಅಂತ ನಾನು ನನ್ನ ಕಸಿನ್ ಗೀತಾ ಇಬ್ಬರೂ ಬಂದ್ವಿ. ಮನೋವರು, ನಮ್ಮ ಅಣ್ಣನ ಮಗ, ಇಷ್ಟು ಜನನು ಅಲ್ಲಿ ಬಿಡಬೇಕಾದ್ರೇ ಒಂದು ಆರು ಗಂಟೆ ಆಗಿತ್ತು. ಬಂದ್ವಿ. ಫಸ್ಟ್ ಇಲ್ಲಿ ಒಂದಷ್ಟು ಶಾಪಿಂಗ್ ಮಾಡಿದ್ರು ಅತ್ತಿಗೆ ಹುಡುಗರುಗಳಿಗೆ.
ಒಂದಷ್ಟು ಪ್ಯಾಂಟು ಟೀ ಶರ್ಟ್ ಎಲ್ಲ ತೊಗೊಂಡ್ರು ಅಣ್ಣನ ಮಗನಿಗೆ. ಮತ್ತು ಅಣ್ಣನ ಮಗಳನ್ನ ಮನೇಲೇ ಬಿಟ್ಟು ಬಂದಿದ್ವಿ. ಹುಡುಗರನ್ನ ನಾವು ಸಾಮಾನ್ಯವಾಗಿ ಕರ್ಕೊಂಡು ಬರೋಲ್ಲ, ಶಾಪಿಂಗ್ ಅಂತಂದರೆ ಮನೇಲೇ ಬಿಟ್ಟು ಬರ್ತೀವಿ. ಏನಾದ್ರು ತೋರಿಸ್ಬೇಕು ಹುಡುಗರಿಗೆ ಅನ್ನೋದಿದ್ರೆ ಮಾತ್ರ ಕರ್ಕೊಂಡು ಹೋಗೋದು. ಅಲ್ಲೇ ಮನೇಲೆ ಬಿಟ್ಟು ಬಂದು ಒಂದಷ್ಟು ಎಲ್ಲ ಶಾಪಿಂಗ್ ಮಾಡಿದ್ರು. ನಾನೇನು ಶಾಪಿಂಗ್ ಏನು ಮಾಡಲಿಲ್ಲ, ನಾನು ಮೈಸೂರಲ್ಲೂ ಮಾಡಿದೆ. ಮತ್ತು ನಾನು ತುಂಬ ಇಷ್ಟ ಆದರೆ ಮಾತ್ರ ಶಾಪಿಂಗ್ ಮಾಡೋದಿಲ್ಲ ಅಂದರೆ ಮಾಡೋಕ್ಕೇನು ಹೋಗಲ್ಲ. ಏನೋ ನಾನು ಬಟ್ಟೆಗಳು ಶಾಪಿಂಗ್ ಮಾಡಲಿಲ್ಲ. ಇಲ್ಲಿ ನೈಲ್ ಪಾಲಿಶು ಮತ್ತು ಲಿಪ್ಸ್ಟಿಕ್ನ ನಾನು ಈ ಬ್ರ್ಯಾಂಡ್ ನೋಡೋಣ ಅಂತ ಅದೆರಡು ಶಾಪಿಂಗ್ ಮಾಡಿದೆ. ಮತ್ತು ಬಿಲ್ ಹಾಕಿಸ್ಕೊಂಡು ಮತ್ತು ಬೇರೆ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಮನು ಕರ್ಕೊಂಡು ಹೋಗ್ತಾಯಿದ್ದಾನೆ. ಸುಮಾರು ಕಡೆ ಹೋದ್ವಿ, ಎಲ್ಲ ಕಾಸ್ಟ್ಲಿನೇ. ಬಟ್ ಈ ಸುಡಾ ಇವ್ರದ್ದು ಬ್ರ್ಯಾಂಡ್ ಅವ್ರದ್ದು ಪರವಾಗಿಲ್ಲ, ವರ್ತ್ ಅನ್ನಿಸ್ತು. ಒನ್ ನೈಂಟಿ ನೈನ್ಗೆ ಟೀ ಶರ್ಟ್ ಎಲ್ಲ ನನಗೆ ವರ್ತ್ ಅನ್ನಿಸ್ತು. ಬಟ್ ಇನ್ನು ಬೇರೆ ಬ್ರ್ಯಾಂಡ್ ಕಂಪ್ನಿಗಳಿಗೊಂದಷ್ಟು ಕರ್ಕೊಂಡು ಹೋದೆ ನಾನು, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲ ಸಾವಿರ ರೂಪಾಯಿನ ಮೇಲೇ, ಸಾವಿರ ರೂಪಾಯಿನ ಕೆಳಗೆ ಯಾವುದೂ ಇರಲಿಲ್ಲ. ಅಪ್ಪ ಇದು ನೋಡೋಕೆ ಮಾತ್ರ ಅಷ್ಟೇ, ಶಾಪಿಂಗ್ ಮಾತ್ರ ಆಗಲ್ಲ ಅಂದ್ಬಿಟ್ಟು ನಾನು ನಮ್ಮ ಅತ್ತಿಗೆ ಗೀತಾ ಇಷ್ಟು ಜನನೂ ಅಂದ್ಕೊಂಡು ಬಂದ್ವಿ. ನಾವು ತಗೊಳ್ಳೋ ವಸ್ತುಗೆ ಕೊಟ್ಟ ದುಡ್ಡಿಗೆ ಅದು ವರ್ತ್ ಅನ್ನಿಸ್ಬೇಕು. ಅದು ಬಿಟ್ಟು ಆ ಥರ ಎಲ್ಲ ಕಾಸ್ಟ್ಲಿ, ಒಂದು ಬ್ರ್ಯಾಂಡೆಡ್ ಅಂತ ಆ ಥರ ಕಾಸ್ಟ್ಲಿನೆಲ್ಲ ತಗೊಳಕ್ಕಾಗಲ್ಲ ಅಂದ್ಬಿಟ್ಟು ಒಂದಷ್ಟು ಶಾಪಿಂಗ್ ಮಾಡಿಕೊಂಡು ನಮ್ಮ ಅತ್ತಿಗೆ ಬಂದ್ವಿ. ಇಲ್ಲಿ ಐಸ್ ಕ್ರೀಮ್ ಟೇಸ್ಟ್ ನೋಡಿ ಅತ್ತೆ ಅಂತ ನಮ್ಮ ಮನು ಕೊಡಿಸ್ತಾ ಇದ್ದಾನೆ. ಇಲ್ಲಿ ನನ್ನ ಕಸಿನ್ ಗೀತಾ ಐಸ್ ಕ್ರೀಮ್ ಬಿಟ್ಟು ಮೂರು ವರ್ಷದ ಮೇಲಾಗಿತ್ತು. ಈ ಸಲ ಅವಳಿಗೆ ಟೇಸ್ಟ್ ಮಾಡಿಸೇಬೇಕು ಅಂದ್ಬಿಟ್ಟು ನಾನು ಫೋರ್ಸ್ ಮಾಡಿ ಐಸ್ ಕ್ರೀಮ್ನ ತಿನ್ನಿಸ್ದೆ. ಇನ್ಮೇಲೆ ತಿನ್ನು, ಇರೋ ತನಕ ಖುಷಿ ಖುಷಿಯಾಗಿ ನಮಗೇನು ಇಷ್ಟ ಅದನ್ನು ತಿನ್ಕೊಂಡು, ಜಾಸ್ತಿ ತಿನ್ನಿಲ್ಲ ಅಂದ್ರೂ ಕಡಿಮೆನಾದ್ರೂ ತಿನ್ಕೊಂಡು ಇರಬೇಕು. ನಾವೇನು ತಿಂತೀವಿ ಅದೇನೆ. ಬಟ್ ಅತಿಯಾಗೂ ಬೇಡ, ಬಿಡೋದು ಬೇಡ, ಒಂದು ಲಿಮಿಟಲ್ಲಿ ತಿನ್ನಬೇಕು ಅಂದ್ಬಿಟ್ಟು ಅವಳಿಗೆ ಐಸ್ ಕ್ರೀಮ್ನ ತಿನ್ನಿಸ್ದೆ. ಖುಷಿ ಆಯಿತು. ನಾನು ಮನು ಇಬ್ಬರು ಫೋರ್ಸ್ ಮಾಡಿ ತಿನ್ನಿಸಿದ್ದು. ಅದರಿಂದ ಇಬ್ಬರು ಫೋರ್ಸ್ ಮಾಡಿರೋದ್ರಿಂದ ಅವಳು ಟೇಸ್ಟ್ ಮಾಡಿದ್ಲು. ಒಂಥರ ಅದೊಂದು ಖುಷಿ ಮೂಮೆಂಟ್ ಅನ್ನಿಸ್ತು ನನಗೆ, ಅವಳು ಐಸ್ ಕ್ರೀಮ್ ತಿಂದ್ಲಲ್ಲ ಅಂತ. ಮತ್ತು ಇಬ್ಬರೂ ನಾವು ಏನು ಟೇಸ್ಟ್ ಇಬ್ಬರೂ ಅಷ್ಟೇ ಬೇರೆ ಬೇರೆ ಫ್ಲೇವರ್ ತೊಗೊಂಡ್ರೆ ಇಬ್ಬರೂ ಟೇಸ್ಟ್ ಮಾಡ್ಕೊಂಡೇ ತಿಂತೀವಿ ಚಿಕ್ಕದ್ರಿಂದನೂ. ಐಸ್ ಕ್ರೀಮ್ ತಿನ್ಕೊಂಡು ಹಾಗೆ ಚಾಟ್ಸ್ ಬಂದ್ವಿ ಬಂಗಾರಪೇಟೆಯಲ್ಲಿ. ಅದಕ್ಕೆ ಅವರು ಚೆನ್ನೈಲಿರೋದ್ರಿಂದ ಅಷ್ಟು ಚಾಟ್ಸ್ಗೆಲ್ಲ ಅಲ್ಲಿ ಹೋಗಲ್ಲ, ಮತ್ತು ಅವ್ರಿಗೆ ದೂರ ಚಾಟ್ಸು. ಇಲ್ಲಿ ಬೆಂಗಳೂರಲ್ಲಿ ಬಂದಾಗ ಹುಡುಗರಿಗೆ ಈ ಥರ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಹೋಗ್ತಾರೆ. ನಾನು ಚಾಟ್ಸು ಅಷ್ಟು ಇಷ್ಟಪಡಲ್ಲ, ಇವ್ರು ಫೋರ್ಸ್ ಮಾಡ್ತಾರೆ ಅಂತ ಟೇಸ್ಟ್ ನೋಡ್ತೀನಿ, ಇಲ್ಲಾಂದರೆ ಬೇಲ್ಪುರಿ ತಿಂತೀನಿ. ನಾನು ಐಸ್ ಕ್ರೀಮು ಸ್ವೀಟ್ಸ್ಗೆ ಇಷ್ಟಪಡೋಷ್ಟು ಚಾಟ್ಸ್ಗೇನು ಇಷ್ಟಪಡಲ್ಲ. ನಾನು ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಚಾಟ್ಸ್ಗೆ. ಸ್ವೀಟ್ ಐಸ್ ಕ್ರೀಮ್ ಮಾತ್ರ ನಾನು ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀನಿ. ಇಲ್ಲಿ ಚಾಟ್ಸ್ ಎಲ್ಲ ತಿನ್ಕೊಂಡು ಮಾತಾಡಿಕೊಂಡು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.
ಇದಿಷ್ಟು ನಿಮಗೆ ನಮ್ಮ ಅತ್ತಿಗೆ ಜೊತೇಲಿ ಶಾಪಿಂಗ್ ಮಾಡಿದ್ದು. ಮತ್ತು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ನಾಳೆ ಎಲ್ಲಿ ಹೋಗ್ತೀವಿ ಅನ್ನೋದನ್ನು ಮುಂದಿನ ವಿಡಿಯೋಲ್ಲ ಹಾಕ್ತೀನಿ. ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.